ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಈ ಕೆಲವೊಂದಿಷ್ಟು ಕಂಪನಿಗಳ ಜೊತೆಗೆ ಅವರ ಪ್ರಮೋಷನ್ ಮಾಡುವಂತಹ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಮತ್ತು ಚಾಲಕರುಗಳು ಏನು ಇವರೇ ಕಟ್ಟಿ ಬೆಳೆಸಿರೋ ಕಂಪನಿಗಳ ರೀತಿನಲ್ಲಿ ಹಾರಾಟ ಚೀರಾಟಗಳನ್ನ ಮಾಡ್ತಾರೆ. ಆಮೇಲೆ ಎಲ್ಲಿಂದಲೋ ಬಂದವನೊಬ್ಬ ಇಲ್ಲಿ ಅನಧಿಕೃತವಾಗಿ ನಡೆಸುವಂತಹ ಸಂಸ್ಥೆಗೊಂದು ಸಂಘಟನೆಯನ್ನ ಕಟ್ತಾನೆ. ಅವನು ಹೇಳಿಕೆ ಕೊಡ್ತಾನೆ, ಆಟೋ ಚಾಲಕರ ವಿರುದ್ಧವಾಗಿ ನಿಮ್ಮ ಗಾಡಿಯನ್ನ ಕಿತ್ಕೊಂಡ್ರೆ ಯಾವ ಸೆಕ್ಷನ್ ಮೇಲೆ ನಿಮಗೆ ಕೇಸ್ ಹಾಕಬೇಕು ಅಂತ ಸೆಕ್ಷನ್ಗಳನ್ನು ಕೂಡ ಹೇಳ್ಕೊಡ್ತಾನೆ. ಆಮೇಲೆ ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನಮ್ಮ ಸಂಘಟನೆ ನಿಮ್ಮ ಪರವಾಗಿ ನಿಂತಿರ್ತದೆ, ಹಾಗಾಗಿ ನಮ್ಮ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಜಾಯಿನ್ ಆಗಿ ಅಂತಲೂ ಕೂಡ ಹೇಳಿಕೆಯನ್ನು ಕೊಡ್ತಾನೆ. ಅನಧಿಕೃತವಾಗಿ ಸೇವೆ ನೀಡುವಂತಹ ಇಂಥ ಕಂಪನಿಗಳಿಗೆ ಇಂಥ ಗ್ರಾಂಡ್ ಪ್ರಚಾರಕರು. ಆಯ್ತಪ್ಪ, ನೀವೆಲ್ಲ ದೊಡ್ಡ ಪ್ರಚಾರಕರಲ್ವಾ? ಅಧಿಕೃತ ಮತ್ತು ಅನಧಿಕೃತ ಅಂದರೆ ಧರ್ಮಪತ್ನಿಗೂ ಮತ್ತು ಇನ್ನೊಂದಕ್ಕೂ ಇರುವಂತಹ ವ್ಯತ್ಯಾಸಗಳು. ನೀವೆಲ್ಲರೂ ಕೂಡ ಅನಧಿಕೃತವಾಗಿರುವಂತಹ ಸಂಸ್ಥೆಯ ಈ ದೇಶದ ಕಾನೂನನ್ನೇ ಧಿಕ್ಕರಿಸಿ ಪ್ರಚಾರ ಮಾಡುವಂಥವ್ರಿಗೆ ಇಲ್ಲಿ ಪಕ್ಕದಲ್ಲಿ ಬರ್ತಾ ಇದೆಯಲ್ಲ ಎರಡು ವಿಡಿಯೋ, ಇವೆರಡಕ್ಕೆ ನ್ಯಾಯ ಕೊಡ್ಸೋದಕ್ಕೆ ನಿಮ್ಮ ಕೈಲಾಗುತ್ತಾ? ಇಷ್ಟಿಷ್ಟು ಉದ್ದ ಪುಂಗಿ ಬಿಡ್ತಿರಲ್ಲ, ಯಾರೋ ಕೊಟ್ಟಿದ್ದ ದುಡ್ಡಿನಲ್ಲಿ ಎಲ್ಲಿಂದಲೋ ಕರ್ಕೊಂಡು ಬಂದು ಲಾಯರ್ನ ಇಟ್ಟು ಹೈಕೋರ್ಟಲ್ಲಿ ವಾದ ಮಾಡ್ದಂಗಲ್ಲಮ್ಮ. ನ್ಯಾಯ ಅನ್ನೋದನ್ನ ಕೊಡಿಸೋದು ಅಷ್ಟು ಸುಲಭ ಅಲ್ಲ, ಆಯ್ತಾ? ನೀವು ಕೂಡ ಬೆಳಿಬೇಕು, ನೀವು ಕೂಡ ಯೂಟ್ಯೂಬರ್ಗಳಾಗಬೇಕು, ಬ್ಲಾಗರ್ಗಳಾಗಬೇಕು. ಆದರೆ ಕಾನೂನನ್ನು ಧಿಕ್ಕರಿಸಿ ನೀವು ಸೇವೆ ಕೊಡ್ತೀವಿ, ಕಾನೂನನ್ನೇ ಧಿಕ್ಕರಿಸಿ ನಾವು ಎಲ್ಲ ಅನ್ನ ತಿನ್ನಕ್ಕೆ ಯೋಗ್ಯತೆಗಳಿದೆ ಅಂದರೆ ನಿಮ್ಮ ಎಜುಕೇಷನ್ಗೆ ತಕ್ಕನಾಗೆ ಉದ್ಯೋಗವನ್ನು ಸೃಷ್ಟಿ ಮಾಡೋಕ್ಕೆ ಆಗದೇ ಇರತಕ್ಕಂತಹ ಸರ್ಕಾರಗಳ ವಿರುದ್ಧವಾಗಿ ನಿಮ್ಮಂಥವ್ರ ಧ್ವನಿ ಎತ್ತಿ ನಾವು ನಿಮಗೆ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಸರ್ಕಾರಗಳು ಉದ್ಯೋಗ ಕೊಡ್ಬೇಕ್ರಿ, ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಎಲ್ಲೆಲ್ಲಿಂದಲೋ ಬಂದವ್ರಿಗೆಲ್ಲ ಉದ್ಯೋಗ ಕೊಡೋದಕ್ಕೆ ಕರ್ನಾಟಕ ಏನು ಪುಕ್ಷಟೆ ಬಿದ್ದಿದೆಯಾ? IT BT corridor ಆಗಿರ್ಬೋದು, ಹಂಗಂತ ಕನ್ನಡಿಗರು ತುಳಿದು ಬೆಳೀರಿ ಅಂತ ನಾವೇನು ನಿಮಗೆ ಕಾನೂನು ಮಾಡಿಟ್ಟಿಲ್ವಲ್ಲ, ಆಯ್ತಾ? ಅದರಲ್ಲೂ ಕೆಲವು ಕನ್ನಡಿಗರು ಎಲ್ಲಿ ವಿರೋಧಿಗಳು ಇರ್ತಾರೆ ಅಂದ್ರೆ ನಮ್ಮಲ್ಲೇ ಫಸ್ಟ್ ವಿರೋಧಿಗಳು ಇರ್ತಾರಂತೆ. ಕನ್ನಡಿಗರು ಇಂಥ ಅನಧಿಕೃತ ಕಂಪನಿಗಳು. ಅಲ್ಲಪ್ಪ, ನಿಮಗೆ ಬೈಕ್ ಟ್ಯಾಕ್ಸಿಯನ್ನ ಬಿಟ್ಟು ಬೇರೆ ಬೇರೆ ಯೋಜನೆಗಳಿದೆಯಲ್ಲ, ಯಾಕೆ ಫುಡ್ ಆರ್ಡರ್ ಮಾಡ್ರಿ, ಡೆಲಿವರಿ ಮಾಡ್ರಿ ಅಂತ ಹಲವಾರು ಸ್ವಿಗ್ಗಿ, ಝೊಮ್ಯಾಟೊ ಅಂತಹ ಕಂಪನಿಗಳಿದಾವಲ್ಲ, ನಾವೇನಾರು ಅದಕ್ಕೆ ವಿರೋಧ ಮಾಡ್ತಾ ಇದೀವಾ? ಇಲ್ವಲ್ಲ. ನೀವು ಸಾರ್ವಜನಿಕರನ್ನ ಕರ್ಕೊಂಡು ಹೋಗೋದಕ್ಕೆ ವಿರೋಧ ಮಾಡ್ತಾ ಇದೀವಿ, ಅಷ್ಟೇ ಇರೋದು ನಮ್ಮ ವಿರೋಧ. ಈಗ ಆಯ್ತು, ಇಷ್ಟೆಲ್ಲ ವಿರೋಧಗಳು ಇರಲಿ, ಅದೆಲ್ಲ ಹೈಕೋರ್ಟ್ ನೋಡ್ಕೊಳುತ್ತೆ, ಆಮೇಲೆ ನೋಡೋಣ. ಈ ಎರಡಕ್ಕೆ ನಿಮ್ಮ ಕಂಪನಿಯವನು ಯಾರೋ ಏನಾರ ಆದ್ರೆ ಈ ಸೆಕ್ಷನ್ ಅಡಿ ಕೇಸ್ ಹಾಕಿ, ಈ ಸೆಕ್ಷನ್ ಅಡಿ ಕಂಪ್ಲೇಂಟ್ ಕೊಡಿ ಆಟೋ ಚಾಲಕರ ಮೇಲೆ ಅಂತ ಹೇಳ್ತಾನಲ್ಲ, ಈ ಎರಡು ಕೇಸನ್ನ ಫಸ್ಟ್ ಅವ್ನು ನಿಂತ್ಕೊಂಡು ಡಿಕ್ಲೇರ್ ಮಾಡಕ್ ಹೇಳಿ, ಆಮೇಲೆ ಯಾವ ಸೆಕ್ಷನ್ ಮೇಲೆ ಆಟೋ ಚಾಲಕರ ಮೇಲೆ ಕಂಪ್ಲೇಂಟ್ ಹಾಕ್ಬೇಕು ಅಂತ ಹೇಳುವಂತೆ. ಇವತ್ತು ಕೂಡ ಒಬ್ಬ ಕಷ್ಟ ಬಿದ್ದಿರೋಂತಹ ಮಹಿಳೆಗೆ ಇದೇ ಒಬ್ಬ ಆಟೋ ಚಾಲಕನೇ ನೆರವಿಗೆ ನಿಂತಿರ್ತಕ್ಕಂಥದ್ದು. ನಿಮ್ಮಂಥವರೆಲ್ಲ ಬಂದು ನಿಂತ್ಕೊಳ್ಳೋದು ನೆರವಿಗೆ. ಅವನಂತ ಕೇಸ್ ಆದರೂ ಕೂಡ ಓಡೋಗೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾನಲ್ವಾ? ಅದಕ್ಕೆ ಅಪ್ಪ, ಎಲ್ಲದಕ್ಕೂ ನ್ಯಾಯ ಅನ್ನೋದೊಂದು ಇರುತ್ತೆ. ಯಾರನ್ನ ವಿರೋಧ ಮಾಡಬೇಕು ಅನ್ನೋದನ್ನ, ಇಂಥ ಅನಧಿಕೃತ ಕಂಪನಿಗಳನ್ನ ವಿರೋಧ ಮಾಡಬೇಕು. ನ್ಯಾಯಯುತವಾಗಿ ಬರಲಿ, ನ್ಯಾಯಯುತವಾಗಿ ಸಂಪಾದನೆ ಮಾಡಲಿ, ಕಾನೂನಿನ ಚೌಕಟ್ಟಿನ ಒಳಗಡೆ ಕೆಲಸ ಕಾರ್ಯಗಳನ್ನ ಮಾಡಲಿ. ಅಂಥವಕ್ಕೆಲ್ಲ ಬಕೆಟ್ ಹಿಡಿತೀರಲ್ಲ ಕೆಲವು ಬಕೆಟ್ಗಳ, ನೀವು ಇನ್ನೆಂಥ ಬಕೆಟ್ಗಳಾಗಿರ್ಬೇಕಲ್ಲ?
ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲಿ ಕುತ್ಕೊಂತಾರೆ ಸರ್. ಇವರು ಊಬರ್ ಬಂದಿರೋದು.
ಊಬರ್, ಊಬರ್.
ಇವ್ರಿಗೂ ಇದಿಲ್ಲ. ಯಾವ ಹಾಸ್ಪಿಟಲ್ ಹೋಗ್ತಾರೆ ಇವರು? ಸಂಜೆ ಹೋಗ್ತಾರಾ ಇಲ್ಲ ಎಲ್ಲಿ ಹೋಗ್ತಾರೆ?
ಬೇಡ ಸರ್. ಹರೀಶ, ಸಂಜೆ ಬೇಡ. ಸಿಲ್ಕ್ ನಗರದಲ್ಲಿ ನಮ್ಮ ತಮ್ಮಂದು ಬೆಳ್ಳಿ ಆಗ್ತಿರ್ಲಿಲ್ಲ.
ಏ, ಯಾರೋ ಒಬ್ರು ಮಾತಾಡ್ರಪ್ಪ.
ಸಂಜಯ್ ಗಾಂಧಿ.
ಸಂಜಯ್ ಗಾಂಧಿಗೆ.
ಅಲ್ಲಿ ಕಳ್ಸಿ.
ಸಂಜಯ್ ಗಾಂಧಿ.
ಲಿಮೆನ್ಸ್ ಪಕ್ಕದಲ್ಲಿ. ಹಲೋ, ಇದು ಅಡ್ರೆಸ್ ಹೇಳ್ತಾನೆ. ಹಲೋ, ಹಲೋ, ಲಿಮೆನ್ಸ್.
ಚಿಪ್ಪು ಪುಡಿ ಪುಡಿಯಾಗಿದೆ. Rapido ಬೈಕ್ ಚಾಲಕ ಪ್ರಯಾಣಿಕನಿಗೆ ತಂದಂತಹ ಆಪತ್ತಿದು.
ಲಾಸ್ಟ್ ಥರ್ಸ್ಡೇ ನಾನು ಮಂತ್ರಾಲಯ ಹೋಗಿದ್ದೆ.
ನೋಡಿರಲ್ಲ, ನಿಂತ್ಕೊಳ್ರಪ್ಪ ಫಸ್ಟ್. ಇವೆರಡು ಕುಟುಂಬಗಳಿಗೆ ನೆರವು ಕೊಡ್ಸಿ. ನೇರ ಬಡ್ಕೊಳ್ತಾನಲ್ಲ, ನಿಮ್ಮ ಪರವಾಗಿ ನಾನು ಸಂಘಟನೆ ಕಟ್ಟಿದ್ದೀನಿ, ನಾನು ನಿಂತ್ಕೊಳ್ತೀನಿ, ನಾನು ಮಾಡ್ತೀನಿ ಅಂತಾನಲ್ಲ. ಫಸ್ಟ್ ಇವೆರಡು ಕುಟುಂಬಗಳಿಗೆ ನೆರವು ಕೊಡಿಸಿ, ಆಮೇಲೆ ನೋಡೋಣ, ಮೊದಲದ್ನೆಲ್ಲದನ್ನು ಕೂಡ ಚರ್ಚೆ ಮಾಡೋಣ.